4 ಆನೆ ಅಂದರೆ ಇವಾಗ ಅದು 4 ಆನೆ ಅಂದರೆ 500 ರೂಪಾಯಿ ಸಂಪಾದನೆ ಮಾಡ್ದಂಗೆ.
ಹಾ ಹಾ
ಈಗ ಆವಾಗ 4 ಆನೆ ಅಂದರೆ ಇವತ್ತು 500 ರೂಪಾಯಿ ಸಂಪಾದನೆ ಅದು.
ನಿಮ್ಗೆ 4 ಆಣೆ ಸಿಗೋದು ಆವತ್ತು? ಹಾ
ಹಾಂ, ಒಂದಿನ ಮಾಡಿ 4 ಆನೆ ಎಲ್ಲಿ ಸಿಗುತ್ತೆ? 4 ಆನೆ ಕೊಟ್ಟರೆ ಒಂದು ವಾರ ಐದೈದು ಐದೈದು ಪೈಸೆ ಮಾಡ್ಕೊಂಡು 5 ದಿನ ಇರೋದು ಅದು. 5 ದಿನ ಖರ್ಚು ಮಾಡೋದಿಲ್ಲ ಅದು.
<laughs> ಹಾ
ಸತ್ಯ ಸರ್. ಆ 5 ಪೈಸಾನು ನಾವು ಶೆಟ್ರ ಅಂಗಡಿಗೆ ಹೋದರೆ ಗೆಣಸು ಬೇಯಿಸ್ಕೊಡ್ತಾಯಿದ್ರು, ಬಟಾಣಿ ಇಷ್ಟು ಕೊಡ್ತಾಯಿದ್ರು ಕೈಗೆ.
ಹಾ ಹ್ಮ್ ಹಾ ಹಾ
ಬಟಾಣಿ ಆಗಲಿ ಏನೇ ಆದರೂ ಇಷ್ಟು ಇಷ್ಟು ಕೊಡ್ತಾಯಿದ್ರು. ಅಂದರೆ ಆವಾಗ ಜೀವನ ಅದು, ಆಗಿನ ಜೀವನ ಹಂಗಿತ್ತು, ಈಗಿನ ಜೀವನ ಹಿಂಗೆ.
ಹಾ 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 ಹಾ
ನಾನು ಓದಿನಂತ ದುರಂಕಾರ ಇರಬಾರ್ದು. ನೀನು ಎಷ್ಟೇ ಓದಿದ್ರು ಕೆಲಸ ಮಾಡೋಕೆ ಸಿದ್ಧ ಇರಬೇಕು. ಫಸ್ಟ್ ಪಾಯಿಂಟ್ ಅದು.
ಹಾ ಹಾ
ಯಾರ್ಯಾರು ಸರಿ ನಮ್ಮ ದೇಶ ಮುಂದೆ ಹೋಗ್ಬೇಕಂದ್ರೆ ಯಾರ್ಯಾರು ಸರಿ ಓದಿದ್ರಲ್ಲ ಕೆಲ್ಸಕ್ಕೆ ಹೋಗಿ, ಆವಾಗ ನಿನ್ನಿಂದ ಇನ್ನೊಬ್ರಿಗೆ ದಾರಿ ಸಿಗುತ್ತೆ, ಅದರಿಂದ ಇನ್ನೊಬ್ರು ಸಿಗುತ್ತೆ.
ಹಾ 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 ಹಾ
ನಮ್ಮ ದೇಶನ ಉದ್ಧಾರ ಮಾಡಿ, ಫಸ್ಟ್ ಪಾಯಿಂಟ್ ನಾನು ಹೇಳ್ತಾ.
ಹಾ ಸೂಪರ್. ಹ್ಮ್
ನಮ್ಮ ದುಡ್ಡು ನಮ್ಮ ದುಡ್ಡು, ನಮ್ಮ ದೇಶದ ನಮಗೆ ತಿನ್ನಬೇಕು. ಇನ್ನೊಬ್ಬ ದೇಶ ಯಾಕೆ ಕೊಡೋಣ? ನಮ್ಮ ದೇಶದ ನಮಗೆ ಇನ್ನೊಬ್ರಿಗೆ ಯಾಕೆ ಕೊಡ್ಬೇಕಂದ್ರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಬೆಂಗಳೂರಲ್ಲಿ ವಿಜಯನಗರದ ಫುಡ್ ಸ್ಟ್ರೀಟಲ್ಲಿದ್ದೀನಿ. ಬೇಕಾದಷ್ಟು ವಿಡಿಯೋಗಳು ಇಲ್ಲಿಂದ ತಂದಿದ್ದೆ, ಒಂದು ಮಿಸ್ ಮಾಡ್ಕೊಂಡಿದ್ದೆ ಅಂತ ಇವತ್ತು ಅನ್ಸುತ್ತೆ. ಯಾಕೆಂದರೆ ಚಾಂದ್ ಪಾಷಾ ಅವರು ಈ ಕಾರ್ನರಲ್ಲಿ 15 ವರ್ಷದಿಂದ ಗೋಲಿ ಸೋಡಾ ಮಾರ್ತಾರೆ. 4 ಆಣೆಯಿಂದ ನೋಡ್ರಿ, 4 ಆಣೆಗೆ ಅವರು ಕೆಲ್ಸಕ್ಕೆ ಹೋಗ್ತಿದ್ರು ಮೊದಲು. ಈಗ ಅವ್ರದ್ದೇ ಒಂದು ಸ್ವಂತ ಒಂದು ಗಾಡಿ ಮಾಡಿಕೊಂಡು ಜೀವನ ನಡೆಸ್ತಿದ್ದಾರೆ. ಆಮೇಲೆ ಬೇಸಿಗೆ ಕಾಲಕ್ಕಂತೂ ಇದು ಸಿಕ್ಕಾಪಟ್ಟೆ ಡಿಮ್ಯಾಂಡು, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗಾಗಿ ಇವರು ವಿಶೇಷ ಏನಂದರೆ 12 ತಿಂಗಳು ಇದನ್ನೇ ಮಾಡ್ತಾರೆ. ಕೆಲವೊಬ್ರು ಬೇಸಿಗೆಯಲ್ಲಿ ಮಾಡ್ತಾರೆ, ಇನ್ನು ಬಿಟ್ಟು ಬಿಟ್ಟು ಬೇರೆ ಬೇರೆ ವ್ಯಾಪಾರ ಮಾಡ್ತಾರೆ. ಬಟ್ ಚಾಂದ್ ಪಾಷಾ ಅವರು ಹಾಗಲ್ಲ, ನಿರಂತರವಾಗಿ 12 ತಿಂಗಳು ಇದೇ ಕೆಲಸ ಮಾಡ್ತಾರೆ. ನನಗೆ ಅದು ಕುತೂಹಲ. ಬನ್ನಿ ಚಾಂದ್ ಪಾಷಾ ಅವ್ರ ಕತೆಗೆ ಮತ್ತು ಈ ಸೋಡಾ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಏನು ಸೋಡಾ ಏನೋ ಮಾಡ್ತಾ ಇದ್ದೀರಿ?
ಇದು ಗೋಲಿ ಸೋಡಾ, ಇದು ಟ್ಯಾಂಕ್.
ಗೋಲಿ ಸೋಡಾ? ಹಾಂ.
ಹಾಂ, ಇದು ಸ್ಟ್ರಾಂಗ್ ಮಾಡ್ತೀವಿ.
ಓಹೋ, ಗೋಲಿ ಸೋಡಾ ಇನ್ನೂ ಸ್ಟ್ರಾಂಗ್ ಮಾಡ್ತೀರಿ.
ಹಾಂ, ಇದು ಸ್ಟ್ರಾಂಗ್ ಮಾಡ್ತೀವಿ.
ಹಾಂ
ಇದು ಮಾಮೂಲಿ ಫಸ್ಟ್ನಿಂದ 20 ವರ್ಷದಿಂದ ಮಾಡ್ತಾರೆ ಗೋಲಿ ಸೋಡಾ ನಾನು.
ಹಾಂ ಹಾಂ ಹಾಂ
ಈಗ ಇದು ಕೆಲವರು ಈಗಿರೋ ಜನಗಳು ಏನಂದರೆ, ಕೆಲವರು ದೊಡ್ಡವರು ಸ್ಟ್ರಾಂಗ್ ಸಾಲಲ್ಲ, ಸ್ಟ್ರಾಂಗ್ ಸಾಲಲ್ಲ ಅಂತಾರೆ.
ಹಾಂ
ಅದಕ್ಕೋಸ್ಕರ ಇದನ್ನೇ ತಿರ್ಗಾ ಟ್ಯಾಂಕಿ ಹಾಕ್ಬಿಟ್ಟು ಇಲ್ಲಿ ಇದ್ಬಿಟ್ಟು ಇದಕ್ಕೆ ಸ್ಟ್ರಾಂಗ್ ಮಾಡ್ತೀವಿ, ಹೆವಿ ಸ್ಟ್ರಾಂಗು.
ಹಾಂ
ಇದು ಸ್ಟ್ರಾಂಗ್ ಬೇಡ ಅಂದರೆ ಇದು ಎಲ್ಲರಿಗೂ ಅಡ್ಜಸ್ಟ್ ಆಗುತ್ತೆ.
ಹಾಂ ಹಾಂ
ಇದು ಹೆವಿ ಸ್ಟ್ರಾಂಗ್ ಇರೋದ್ರಿಂದ ಸಣ್ಣ ಮಕ್ಕಳದು ಸ್ವಲ್ಪ ಸ್ಕೂಲ್ ಮಕ್ಕಳು ಕುಡಿಯೋಕ್ಕಾಗಲ್ಲ, ಲೇಡೀಸ್ಗೆ.
ಹಾಂ ಹಾಂ ಹಾಂ.
ಇದು ಎಲ್ಲರಿಗೆ ಏನಂದರೆ 100% ಎಲ್ಲರಿಗೆ ಗೋಲಿ ಸೋಡಾ ಒಂದೇ ಲೆವೆಲ್. ಹಾಂ,
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ನೀವು?
ನಾನು 22, 21 ವರ್ಷ ಸರ್ ನಾವು ಇದು ಇದರಲ್ಲಿ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಐತೆ.
20? ನಿಮ್ಮ ವಯಸ್ಸು ಎಷ್ಟು ಸರ್ ಹಂಗಾರೀಗ?
40.
40. ಅಂದರೆ ಹುಡುಗ ಇದ್ದಾಗಿಂದ ಶುರು ಮಾಡಿದ್ದೀರಿ?
ಹಾಂ, 12 ವರ್ಷದಿಂದ ಈ ಅದರಲ್ಲಿ ಇದೆ.
ಮೊದಲು ಯಾರು ಮನೇಲಿ ಮಾಡ್ತಿದ್ರ ಇದು?
ಮನೆಯಲ್ಲ, ಅವಾಗ ತಿನ್ನಕ್ಕೆ ಊಟ ಇಲ್ವಲ್ಲ, ರೋಡ್ ಸೈಡಲ್ಲಿ ಒಂದು ಅಂಗಡಿನಲ್ಲಿ ಗೋಲಿ ಸೋಡಾ ಬಾಟ್ಲು, ಚಿಕ್ಕ ಬಾಟ್ಲು. ಅವಾಗ ಸ್ಪ್ರೈಟು ಥಮ್ಸಪ್ಪು 3 ರೂಪಾಯಿ.
3 ರೂಪಾಯಿ.
3 ರೂಪಾಯಿ.
ಹಾ.
ಇವಾಗ ಸ್ಪ್ರೈಟ್ ಇದೆಯಲ್ಲ, ಅವಾಗ ಸಿಟ್ರ ಅದು.
ಹಾ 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 ಹೌದಾ?
ಹಾಂ, ಈಗ ಸ್ಪ್ರೈಟ್ ಇದೆಯಲ್ಲ, ಇದೆಲ್ಲ ಸಿಟ್ರ.
ಹಾ.
ಇವಾಗ ಫಾಂಟ ಇದೆಯಲ್ಲ, ಗೋಲ್ಡ್ ಸ್ಪಾಟು.
ಓಕೆ. ಹಾ.
ಅವಾಗ ಅವು ಅಂಗಡಿನಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ಮಾಡಿದರೆ, ಅವ್ರು ಮಾಡಿದರೆ ಅವರು 4 ಆಣೆ ಕೊಡೋಕೆ ನಮ್ಗೆ ಖುಷಿ ಆಗ್ಬಿಡ್ತಾಯಿತ್ತು.
ಹಾ.
ಅವಾಗ 4 ಆಣೆ ಸಂಪಾದನೆ ಕೈಗೆ ಸಿಕ್ಬಿಟ್ರೆ ಏನೋ ಒಂದು ಒಂಥರ ಜೋಸ್ ಅದು.
ಹಾ.
ಇವಾಗ ಒಂದು ಜೇಬದಲ್ಲಿ 20,000 ದುಡ್ಡಿದ್ರು 4 ಆಣೆ ಸಂಪಾದನೆ ಮಾಡೋಷ್ಟು ಅಂದರೆ ಕಾಲಕ್ಕೆ ತಕ್ಕಂಗೆ ನಾವು ಈಗ ಬಿಸ್ನೆಸ್ ಮಾಡ್ತಾ ಇದ್ವಿ. ಬಟ್ ಬಾಡಿನಲ್ಲಿ ಆ ಖುಷಿ ಆ ಥರ ಅದು.
ಹಾ. ಹಾ.
ಬಟ್ ಇವಾಗ ದೇವರ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಿ.
ನಮ್ಮ ಕಸ್ಟಮರ್ ನಮ್ಮ ದೇವರು ಅಷ್ಟೇ.
ಹಾ ಹಾ. ಆಯ್ತು.
ನಾವು ಇವತ್ತು ಇಷ್ಟು ಚೆನ್ನಾಗಿದ್ದೀವಿ ಅಂದರೆ ನಮ್ಮ ಕಸ್ಟಮರೇ.
ಹಾ.
ನಾವು ಫಸ್ಟ್ ಪಾಯಿಂಟ್. ಮಸಾಲಾನ ಇಲ್ಲ ಬರೀ ಸ್ವೀಟ್ ಮಾಡೋಣ? ಬರೀ ಸ್ವೀಟ್, ಓಕೆ.
ಗೋಲಿ ಸೋಡಾ.
ಅದೇ ಮಾಡೋದು.
ಏನ್ ಮಾಡ್ತಾ ಇದ್ದೀರಿ ಸರ್ ಈಗ?
ಈಗ ಇದು masala soda, lime juice, sweet and salt.
Okay.
ಇದು ಮಸಾಲ ಸೋಡಾ.
ಹ್ಮ್.
ಮಸಾಲ ಮೀಡಿಯಮ್ ಇಲ್ಲ ಬಸ? ಮಸಾಲ ಸೋಡಾ ಮಸಾಲ ಮೀಡಿಯಮ್ ಇಲ್ಲ? ಸ್ವೀಟ್ ಆ್ಯಂಡ್ ಸಾಲ್ಟ್ ಮಸಾಲ ಹಾಕಿದ್ದೇನೆ ಬಸ್ಸು. ಸ್ವೀಟ್ ಆ್ಯಂಡ್ ಸಾಲ್ಟ್ ಮಸಾಲ ಹಾಕಿದೆ. ಹಾಂ, ಕೊಟ್ಟೆಣ್ಣ. ಹಾಂ, ಮಾಡಿದ್ರಾ? Thank you.
ಫೋನ್ಪೇನಲ್ಲಿ 20 ರೂಪಾಯಿ ಸ್ವೀಕರಿಸಲಾಗಿದೆ.
ತೊಳಿ ಸರ್ ಮಸಾಲ ಪಟ್ಟಂತ ಕುಡಿಬೇಕು, ಎತ್ತರ ಇಳ್ಸೋಕೆ ಹೋಗ್ಬಾರ್ದು.
ಸರ್ ಈಗ ಒಂದು ಪ್ರಶ್ನೆ ಬರುತ್ತೆ.
ಹೇಳಿ.
ಈಗಂತೂ ಬೇಸಿಗೆ ನಡೆಯುತ್ತೆ, ಈ ಮಳೆಗಾಲ ಅದ್ರೆಲ್ಲ ಹೇಗೆ ಸರ್? ಚಳಿಗಾಲ?
ನಮ್ಮ ಕಸ್ಟಮರ್ ನಮ್ಮನ್ನು ಬದುಕಿಸ್ತಾರೆ.
ಹೌದಾ? ಹಾ.
ನಿಜ ಸರ್, ಅದು ನಾನು ಧೈರ್ಯವಾಗಿ ಹೇಳ್ತೀನಿ.
ಹಾ. ಓಕೆ.
ಮಳೆ ಬರಲಿ ಏನೇ ಬಂದು ನಮ್ಮ ಕಸ್ಟಮರ್ ನಾನು ಬದುಕ್ತಾರೆ. ನಿಜ ಸತ್ಯ. ನಾನು ಅದನ್ನ ನಾನು ಖುಷಿ ಪಡ್ತೀನಿ ಸರ್.
ಹಾ.
100% ನಾನು ಗ್ಯಾರಂಟಿ ಹೇಳ್ತೀನಿ.
ಹಾ.
ನನ್ನ ಕಸ್ಟಮರ್ ನನಗೆ ಇಂಥ ಜಾಗದಲ್ಲಿ ಇರ್ತಾನೆ ಹುಡುಗ ಅಂದ್ಬಿಟ್ಟು ಬರ್ತಾರೆ.
ಹಾ.
ನಾವು ಅವ್ರು ಬರ್ತಾರೆ, ನಾವು ಕಾಯ್ಕೊಂಡಿರ್ತೀವಿ, ನಾವು ಹೇಳ್ತೀವಲ್ಲ.
ಹಾ. ಓಕೆ.
ಅದು ಸತ್ಯ.
ಈಗ ಅವಾಗ ಈ ಹಳೇದು ಯಾರಿಗೂ ಗೊತ್ತಿಲ್ಲ ಸರ್, ನಾಲ್ಕನೇ ಜಮಾನ. ನೀವು ಅವಾಗಿಂದ ಬಿಸ್ನೆಸ್ ಮಾಡಿದವರು, ಹೇಳಿ ಹೇಗಿತ್ತು ಅವತ್ತು, ಎಷ್ಟು ಬಿಸ್ನೆಸ್ ಆಗೋದು, ಹೇಗಿತ್ತು?
ಹಾಂ, ಅಂದರೆ ಒಬ್ಬರ ಹತ್ರ ಅದು ನಮ್ಮ ಸ್ವಂತ ಬಿಸಿನೆಸ್ ಅಲ್ಲ ಅದು, ಒಬ್ಬನ ಹತ್ರ ನಾನು ಕೂಲಿಗೆ ಹೋಗೋದು.
ಹಾ
ಅಂದರೆ ಅವಾಗ 4 ಆನೆ ಅಂದರೆ ಇವಾಗ ಅದು 4 ಆನೆ ಅಂದರೆ 500 ರೂಪಾಯಿ ಸಂಪಾದನೆ ಮಾಡ್ದಂಗೆ.
ಹಾ ಹಾ
ಈಗ ಆವಾಗ 4 ಆನೆ ಅಂದರೆ ಇವತ್ತು 500 ರೂಪಾಯಿ ಸಂಪಾದನೆ ಅದು.
ನಿಮ್ಗೆ ನಾಲ್ಕು ಆಣೆ ಸಿಗೋದು ಅವತ್ತು? ಹಾ
ಹಾಂ, ಒಂದಿನ ಮಾಡಿ 4 ಆನೆ ಎಲ್ಲಿ ಸಿಗುತ್ತೆ? 4 ಆನೆ ಕೊಟ್ಟರೆ ಒಂದು ವಾರ ಐದೈದು ಐದೈದು ಪೈಸೆ ಮಾಡ್ಕೊಂಡು 5 ದಿನ ಇರೋದು ಅದು. 5 ದಿನ ಖರ್ಚು ಮಾಡೋದಿಲ್ಲ ಅದು,
<laughs> ಹಾ
ಸತ್ಯ ಸರ್. ಆ 5 ಪೈಸಾನು ನಾವು ಶೆಟ್ರ ಅಂಗಡಿಗೆ ಹೋದರೆ ಗೆಣಸು ಬೇಯಿಸ್ಕೊಡ್ತಾ ಇದ್ರು, ಬಟಾಣಿ ಇಷ್ಟು ಕೊಡ್ತಾ ಇದ್ರು ಕೈಗೆ, ಬಟಾಣಿ ಆಗಲಿ ಏನೇ ಆದ್ರೂ ಇಷ್ಟು ಇಷ್ಟು ಕೊಡ್ತಾ ಇದ್ರು.
ಹಾ ಹ್ಮ್ ಹಾ ಹಾ
ಅಂದರೆ ಆವಾಗ ಜೀವನ ಅದು, ಆಗಿನ ಜೀವನ ಹಂಗಿತ್ತು, ಈಗಿನ ಜೀವನ ಹಿಂಗೆ.
ಹಾ ಸರ್ ಸ್ಕೂಲುಗೆ ನೀವೇನು ಹೋಗ್ಲೇ ಇಲ್ಲ?
ಓದಿಲ್ಲ. ಓದಿದಂದ್ರೆ ನಮ್ಮ ಸಾರ್ ಅವಾಗ ಹೋಗೋದಂದ್ರು ನನಗೆ ಅದು ಹಬ್ಬ ಅದು ನನಗೆ ನನ್ನ ಇಲ್ಲ ಅದು ತಲೆಗಂದ್ರೆ ನನ್ನ ಹಣೆ ಬಾರದಲ್ಲಿ ಇಲ್ಲ.
ಹಾ ತಲೆಗೆ ಹೋಗ್ಲಿಲ್ಲ. ಹಾ ಹಾ
ಅವಾಗ ಮಾಸ್ಟರ್ ಹೇಳಿದ್ರು, ನಿನಗೆ ಓದೋಕ್ಕೆ ನಿನಗೆ ಬರಲ್ಲ ಕಣಪ್ಪ ನಾನಂದ್ರು.
ಹಾ
ಬಟ್ ನಾನು ಎಷ್ಟೇ ಪ್ರಯತ್ನ ಬಿಟ್ಟು ನನ್ನ ಕೈಲಿ ಆಗಿಲ್ಲ.
ಬಟ್ ಈಗೇನು ಕಡಿಮೆ ಇಲ್ಲ, ನೀವು ಸಮಾಜ ಅನ್ನೋ ಪುಸ್ತಕ ಓದಿದಿರಿ, ಬದುಕು ಬೇಕಾದಷ್ಟು ಕಲ್ಸಿದೆ.
ಸಮಾಜ ಏನಿಲ್ಲ, ಬದುಕಷ್ಟು ಬದುಕಷ್ಟೇ, ಬದುಕೋದಷ್ಟು.
ಹಾ ಹಾ
ನಾವು ಒಬ್ರಿಗೆ ಹೇಳೋದೇನಿಲ್ಲ, ಸಮಾಜಕ್ಕೆ ತೊಂದರೆ ಕೊಡಬಾರ್ದು, ಫಸ್ಟ್ ಪಾಯಿಂಟ್ ಅದು ಅಷ್ಟೇ.
ಹಾ
ಯಾರೇ ಆಗಲಿ ಎಲ್ಲೇ ತಿನ್ನಲಿ ಏನೇ ಆಗ್ಲಿನೂ ರೋಡಲ್ಲಿ ಗಾಡಿ ಹಾಕೋದು ದೊಡ್ಡ ಸಮಸ್ಯೆ.
ಹಾ ಹಾ
ರೋಡನ್ನ ಪಾರ್ಕಿಂಗ್ ಮಾಡೋಕೆ ಫಸ್ಟ್ ರೋಡ್ ಸೈಡ್ ಹಾಕ್ಬಾರ್ದು ಸರ್.
ಹಾ
ಗಾಡಿ ನಾವು ಗಾಡಿ ಸೈಡ್ ರೋಡ್ ನಿಲ್ಲಿಸೋಲ್ಲ, ಒಬ್ರಿಗೆ ತೊಂದರೆ ಆಗ್ದಂಗೆ ಗಾಡಿ ಫಸ್ಟ್ ಸೈಡ್ಗೆ ಹಾಕ್ಬೇಕು.
ಹಾ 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 ಹಾ
ಆವಾಗ ಬಂದು ತಿನ್ನಬೇಕು, ಕುಡಿಬೇಕು, ಎಲ್ಲಾದ್ರೂ ಸರಿ.
ಹಾ ಹಾ ಹಾ
ನೀನು ಕುಡಿಯೋದೊಂದೇ ಪ್ರಶ್ನೆ ಅಲ್ಲ, ನೀನು ಬಂದು ನಿನ್ನೊಬ್ಬರದೇ ನೋಡಬಾರ್ದು, ಪ್ರತಿಯೊಬ್ಬರಿಗೆ ಕೆಲಸ ಇರುತ್ತೆ.
ಹಾ ಹಾ
ಅವ್ರು ಎಷ್ಟು ಅರ್ಜೆಂಟಲ್ಲಿ ಹೋಗ್ತಾ ಇರ್ತಾರೆ.
ಹಾ
ನೀನಲ್ಲಿ ರೋಡಿನಿಂದ ಗಾಡಿ ಮಧ್ಯದ ರೋಡಿನಿಂದ ನಿಲ್ಲಿಸೋದ್ರೆ ಅವು ಹೋಗೋದ್ರೆ ತೊಂದರೆ ಆಗುತ್ತೆ, ನಿನ್ನಿಂದ ನನಗೆ ತೊಂದರೆ ಆಗುತ್ತೆ.
ಹಾ ಓಕೆ ಓಕೆ ಹಾ ಹಾ
ಪೊಲೀಸರು ಬಂದು ನಮ್ಮನ್ನು ಬೈತಾರೆ. ಅದು ಪೊಲೀಸವ್ರದ್ದು ಅವ್ರ ಡ್ಯೂಟಿ ಅವ್ರು ಮಾಡಿದ್ರು, ಈಗ ನಾನು ಮಾಡ್ತಾ ಇದ್ದೀನಿ, ನನ್ನ ಕರ್ತವ್ಯ ನಾನು ಮಾಡ್ಬೇಕು, ನಾನು ಗಾಡಿ ನಿಲ್ಲಿಸಬಾರ್ದು, ಸೈಡ್ಗೆ ಹಾಕ್ಬೇಕಂತ.
ಹಾ <laughs> ಆಯ್ತು.
ಬಟ್ ಕಸ್ಟಮರ್ ಕೇಳಲ್ಲ, ಬೈತಾರೆ. ಈಗಲೂ ಹೋಯ್ತೀನಿ 2 ನಿಮಿಷ ಅಂತಾರೆ. ನಿಜ ಸರ್, ಅನುಭವ ಅದು.
ಬಟ್ ಸರ್ ನಿಮ್ಮ ಶಿಸ್ತು ನೋಡಿ ಕಲಿಬೇಕು ಸರ್.
ಹಾಂ
ಕೈಗೆ ಗ್ಲೌಸ್ ಹಾಕಿದಿರಿ, ಹಾ ನೀಟಾಗಿದ್ದೀರಿ, ಎಲ್ಲರೂ ಕಲಿಬೇಕಲ್ವಾ?
ಹಾಂ ಹಾಂ ಸಾರ್, ನಿಜ ಹೇಳ್ಬೇಕಂದ್ರೆ ಸರ್, ಸಿಸ್ಟಮ್ನ ಕರೆಕ್ಟಾಗಿ ಫಾಲೋ ಮಾಡಬೇಕು ಯಾರಾದರೂ ಒಬ್ಬ ಕಷ್ಟ.
ಹಾ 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 ಹಾ
ಅದನ್ನು ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ.
ಹಾ ಆಮೇಲೆ ಅಭ್ಯಾಸ ಆಗುತ್ತೆ.
ಕಷ್ಟ ಒಂದು ವಾರ 2 ವಾರ ಇಲ್ಲ ಒಂದು ತಿಂಗಳು.
ಹಾ
ಈಗ ನಾನು ಕರೆಕ್ಟಾಗಿದ್ದರೆ ನಾನು ನನ್ನ ಮಕ್ಕಳು ಕರೆಕ್ಟಾಗಿ ದಾರಿಗೆ ಬರ್ತಾರೆ, ನಾನು ತಪ್ಪು ಮಾಡಿದ್ರೆ ನನ್ನ ಮಕ್ಕಳು ತಪ್ಪು ಮಾಡ್ತಾರೆ.
ಹಾ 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 ಓಕೆ
ಫಸ್ಟ್ ಪಾಯಿಂಟ್ ಅದು. ಏನೇ ಕೆಲಸ ಆದ್ರೂ ನಾನು ಮಾಡೋದು ತಪ್ಪ ರೈಟ್ ಅಂತ ಫಸ್ಟ್ ಅದೇ ಯೋಚನೆ ಮಾಡ್ಬೇಕು ಯಾರಾದ್ರೂ ಸರಿ.
ಹಾ ಹಾ ಓಕೆ
ನಮಗೆ ಈ ಗೋಲಿ ಸೋಡಾ ಕ್ರಿಸ್ಕ ಅಂತ ಬರೋದು ಆ ಕಾಲದಿಂದಲೂ ಗುರ್ತು.
ಹಾ
1957-58ರಿಂದಲೂ ಸೋಡಾ ಜಾತ್ರೆಗಳಾಗ ಹಳ್ಳಿಗಳಾಗ ಸೋಡಾ ಕ್ರಶ್ ಅಂತೇಳಿ ಗಾಡಿ ದಬ್ಕಿ ಬರೋರು, ಸಿನಿಮಾಗಳಾಗ ಬರೋರು, ಥಿಯೇಟ್ರ್ಗಳಾಗ.
ಹಾ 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 ಹಾ
soda crush, soda crush ಅಂತೇಳಿ ಆವಾಗ 1.5 ಆಣೆ ಕೊಟ್ಟರೆ ಫಸ್ಟ್ ಸಮಥಿಂಗ್ ಕೊಡೋರು ಕುಡಿತೀವಿ ಅಷ್ಟೇ.
ಹಾ ಹಾ
ಅವನು ಹಿಂಗೆ ಈಗ ಬರ್ತಾವಲ್ಲ ಫಂಟ ಕೋಕಲ್ಲ ಹಂಗೆ ಮುಚ್ಚಿಳ್ದಾಗ ಬರೋವು ಅವು ಒಂದು 8 ಆಣೆ 1 ರೂಪಾಯಿ ಅದನ್ನ ಹಿಂಗೆ ಹೊಡ್ಕೊಡ್ತಿದ್ರು ಕುಡಿತಿದ್ವಿ.
ಹಾ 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 ಹಾ
ಅವಾಗೆಲ್ಲ ಪೈಪು ಪೈಪ್ ಏನಿರಲಿಲ್ಲ.
ಹಾ
ಸೋಡಾ ಕುಡಿಯೋದೇ ಒಂದು ಖುಷಿ ನಮಗೆ.
ಖುಷಿ.
ಯಾಕೆ ಕುಡಿಬೇಕು ಅಂತ ಕುಡಿತಿರ್ಲಿಲ್ಲ.
ಹಾ
ಕ್ರಶ್ ಸ್ವೀಟ್ ಇರೋದಲ್ಲ, ಸೋಡಾಕ್ಕಿನ್ನ ಕ್ರಶ್ ಕುಡಿತಿದ್ವಿ.
ಹಾ ಹಾ
ಆ ಕ್ರಶು ಸ್ವೀಟ್ ಇರೋದು ಒಳ್ಳೇದಂತ ಕುಡಿ ಜಾತ್ರೆಗಳಾಗ.
ಹಾ ಹಳೆ ನೆನಪಿಗಾಯ್ತು ಹಂಗಾರೆ ನಿಮ್ಗೆ.
ಹಾಂ, ಈಗ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಬರುತ್ತೆ.
ಹಾ
ನಾವು ಫುಡ್ಡು ಸರಿಯಾಗಿ ತಿನ್ನೋದಿಲ್ಲ.
ಹಾ
ನಮ್ಮ ಫುಡ್ಡುಗಳು ಇಡ್ಲಿ ದೋಸೆ ಉದ್ದಿನಬೇಳೆ ತಿಂತೀವಲ್ಲ, ಹಂಗಾಗಿ ಗ್ಯಾಸ್ಟ್ರಿಕ್ ಜಾಸ್ತಿ, ಅಸಿಡಿಟಿ ಜಾಸ್ತಿ.
ಹಾ ಹಾ
ಸೊ ಏನಾದ್ರು ಮಾಡ್ಕೋಬೇಕಾದ್ರೆ ನಾವು ನ್ಯಾಚುರಲ್ ಆಗಿ ತಗೋಬೇಕು.
ಹಾ
ಮೆಡಿಷನ್ ಗಿಡಿಷನ್ನು ಎಲ್ಲ ತಗೋಬಾರ್ದು, ಅವೆಲ್ಲ ಏನು ಉಪಯೋಗ ಇಲ್ಲ.
ಹಾ
ಫುಡ್ಡು ಮುದ್ದೆ ಉಣ್ಬೇಕು, ರಾಗಿ ಮುದ್ದೆ ಮಜ್ಜಿಗೆ, ರಾಗಿ ಮುದ್ದೆ ಮಜ್ಜಿಗೆ ಉಂಡ್ಬಿಟ್ರೆ ಅವ ಒಂದು ಮಾತು ಹೇಳಿದ್ದಾನೆ ಸರ್ವಜ್ಞ, ಹಕ್ಕಿಯನ್ನು ತಿಂಬುವನು ಹಕ್ಕಿ ಅಂತಾಗುವನು, ರೋಗದಲ್ಲಿ ಸಿಕ್ಕು ವೈದ್ಯನಿಗೆ ರೊಕ್ಕವನ್ನು ಇಕ್ಕೋತಲ್ಲಿರುವನು ಸರ್ವಜ್ಞ ಅಂತ.
ಹಾ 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 ಓ ನೋಡು.
ಅಕ್ಕಿ ಈಗೆಲ್ಲ ಸೊಸೈಟಿ ಅಕ್ಕಿ ಬಂದ್ಬಿಟ್ಟು ತಿಂತಾರೆ, ಆದ್ರೆ ಕಾಯಿಲೆ ಆಗಿ ಆಸ್ಪತ್ರೆ ದುಡ್ಡು ಇಕ್ತಾನೆ ಅಂತ.
ಹಾ ನೋಡ್ರಿ, ಎರಡೇ ಸಾಲುಗಳಲ್ಲಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ.
ಅವನ ಅಲ್ಲ ಹೇಳೋನವನು, ಜೋಳವನ್ನು ತಿಂಬುವನು ತೋಳನಂತಾಗುವನು, ರಾಗಿಯನ್ನು ತಿಂಬವನು ನಿರೋಗಿ ಆಗುವನು ಅಂತ ಹೇಳಿದ್ದಾರೆ.
ಹಾ ಹಾ ಅದ್ಭುತ.
ಅದೇ ಹೇಳಿರಿ ಈಗ ಹುಡುಗರಿಗೆ ಹೇಳಿರಿ ಅವಾಗ ಜಾತದ್ದು ಹೇಳ್ತಾರೆ ಅಂತ. ಈಗಿನವ್ರಿಗೆಲ್ಲ ಏನಂದ್ರೆ ಡೆಗ ಡಿಗ ಪಗ ಪಗ ಅಂತ ಹೇಳಿ ಹಾಡು ಹೇಳ್ತಾರಲ್ಲ, ಬಿಚ್ಚಿ ಹಣ್ಣು ಕುಣ್ಕೊಂಡು, ಅದು ಇಷ್ಟ.
ಹಾ
ಆಹಾರ ಆರೋಗ್ಯ ಅದೆಲ್ಲ ಏನಿಲ್ಲ. ಡಾಕ್ಟ್ರ್ ತಕ್ಕೋದ್ರೆ ಏನಾರು ಒಂದು ಹೇಳ್ತಾರೆ.
ಎಷ್ಟು ವಯಸ್ಸು ನಿಮ್ಗೀಗ?
78
ಏ ಗಟ್ಮುಟ್ಟಾಗಿದ್ರಿ, ಬಹಳ ಖುಷಿ ಆಯ್ತು ನಿಮ್ಮನ್ನ ನೋಡಿ.
ಏನಿಲ್ಲ, ಅದೇನಿಲ್ಲ, ಅದೇನು ಗಟ್ಟಿ ಮಾಮೂಲು ವಯಸ್ಸು ದೇವ್ರು ಕೊಟ್ಟಾನೆ ಇದ್ವಿ ಅಷ್ಟೇ.
ಎರಡು ಯಾರು?
ಎಲ್ಲಿ ಆರೆಂಜ್ ನೆಲ್ಲಿಕಾಯಿ ಹಾಕ್ತೀರಾ?
ಏ ಇಲ್ಲ, ಮಸಾಲ ಸೋಡಾ.
ಹಾಂ, ಹಾಕಿ. ಒಂದು ಮಸಾಲೆ ಸೋಡಾ ಒಂದು ಹಾಕಿ, ಆರೆಂಜ್ ಒಂದು ಹಾಕಿ.
ಹ್ಞೂ
ಸರ್, ಇದು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಏನೇನು ಇದಾಗಿದೆ ಒಂಚೂರು ಹೇಳ್ಬಿಡಿ ಸರ್.
ಹ್ಞೂ ಬಿಸಿಲಿಗೆ ಒಂಥರ ಎನರ್ಜಿ ಬಂದಂಗೆ ಇದು.
ಹಾ ಬಿಸಿಲಿಗೆ ಎನರ್ಜಿ. ಹಾ ಹಾ
ಅಂದರೆ ನಿಂಬೆಹಣ್ಣು, ಉಪ್ಪು, ಮೆಣಸು, ಜೀರಿಗೆ, ಶುಂಠಿ ಎಲ್ಲ ಇರುತ್ತೆ.
ಹಾ
ಒಂಥರ ನಮಗೆ ಗೊತ್ತಿಲ್ದಂಗೆ ಬಾಡಿಗೆ ಒಂಥರ ಎನರ್ಜಿ ಬಂದಂಗೆ ಇದು.
ಹಾ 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 ಲೇಟ್ ಮಾಡಂಗಿಲ್ಲ, ಎಲ್ಲವೂ ಪಟ್ಟಂತ ಕುಡಿಯೋದೆ ನಿಮ್ಮ ಹತ್ರ.
ಬೇಗ ಬೇಗ ಕುಡಿಬೇಕು.
ಹಾ
ಅದು ಗ್ಯಾಸ್ ಆದ್ಮೇಲೆ ಕುಡಿದ್ರೆ ಬರೀ ನೀರಾಗ್ಬಿಡುತ್ತೆ.
ಹಾ ಹಾ ಹಾ
ಅದು ಜ್ಯೂಸ ಸೋಡಾ ಇದು ಬೇಗ ಬೇಗ ಕುಡಿತಾ ಇರಬೇಕು.
ಇದು ಆರೆಂಜ್. ಹಾ
ಹಾಂ, ಇದೆಲ್ಲ ಪ್ಲೇನ್ ಸೋಡಾ, ಸಾಲ್ಟು.
ಪ್ಲೈನ್ ಸೋಡಾ.
ಹಾಂ, ನಿಂಬೆಹಣ್ಣು, ಮಾಮೂಲಿ ಗೋಲಿ ಸೋಡಾ.
ಓ, ಇದು ಯಾವಾಗಲೂ ತಂಪಿರುತ್ತೆ.
ಹಾಂ, ಕೋಲ್ಡ್ ಇರಲೇಬೇಕು.
ಹಾಂ ಹಾಂ ಇದೆಲ್ಲ ಮನೆಗೆ ಮಾಡ್ಕೊಂಬಂದಿರ್ತೀರಿ ಸರ್?
ಹಾಂ, ಫ್ಯಾಕ್ಟ್ರಿ ಮನೇಲಿ ಮೇಲೆ ಮಾಡ್ತೀವಿ ಎಲ್ಲ.
ಹಾಂ ಓಕೆ ಓಕೆ. ಹಾಂ ಹಾಂ
30.
ಇಳ್ಳಿಕಾಯಿ ಇದು?
ಹೌದು ಸರ್.
ಓಹೋ, ನಿಮ್ಗಿದು ಫೇಮಸ್ ಇಲ್ಲಿ?
ಹಾಂ, ಮಾಮೂಲಿ ಹೆವಿ ಜಾಸ್ತಿ ಹೋಗೋದು ಎಲ್ಲ ಸೋಡಾನು. ಇದಂತ ಫೇಮಸ್ ಏನಿಲ್ಲ.
ಹಾಂ,
ಯಾರಿಗೆ ಅವ್ರವ್ರ ಇಷ್ಟ ಅವ್ರವ್ರದ್ದು, ಅವ್ರವ್ರ ರುಚಿ ಅವ್ರವ್ರ ರುಚಿ.
ಹಂಗೆ. ಓಕೆ.
ಇದನ್ನೇ ಹೈಲೈಟ್ ಅಂತ ಏನು ನಾವು ಹೇಳೋಕ್ಕಾಗಲ್ಲ. ಇದು ಕಫ ಪಿತ್ತ ಭಾಳ ಒಳ್ಳೇದು.
ಹಾಂ, ಅದಕ್ಕೆಲ್ಲ ಹೋಗುತ್ತೆ. ಕಫ ಪಿತ್ತ.
ಹಾಂ, ಭಾಳ ಒಳ್ಳೇದು.
ಹಾಂ, ಓಕೆ.
ಗ್ಯಾಸ್ಟ್ರಿಕ್ ಇರಲಿ, ಇದೆಲ್ಲ ನಾಟಿ ಎಳ್ಳಿಕಾಯಿ ಭಾಳ ಹೆಲ್ತ್ಗಳು.
ಹಾಂ ಹಾಂ.
ಹಾಂ ಹಾಂ,
ಈ ಬಿಸ್ನೆಸ್ ಬಿಟ್ಟು ಬೇರೆದಕ್ಕೆ ಹೋಗ್ಬೇಕಂತ ಯಾವತ್ತೂ ಅನಿಸ್ಲೇ ಇಲ್ವಾ?
ಇಲ್ಲ,
ಅಲ್ಲ, ಏನಾದರೂ ಸರ್ ಗುಟ್ಟು? ನಿರಂತರವಾಗಿ ಒಂದೇ ಕೆಲಸ ಮಾಡೋದು ಕಷ್ಟ.
ಒಂದೇ ಕೆಲಸ ಅಂದರೆ ಒಂದ್ರ ಮೇಲೆ ಒಂದೇ ದಾರಿ ಮೇಲೆ ಹೋದರೆ ಯಾವ ಥರ ಸೆಟ್ಲ್ ಆಯ್ತೀವಿ, ಎರಡು ದಾರಿ ಮೇಲೆ ಹೋದರೆ ಹಾಳಾಗ್ಬಿಡ್ತೀವಿ.
ಹ್ಞೂ ಹಾಂ, ಬಟ್ ಇದರಲ್ಲಿ ನಿರಂತರವಾಗಿ ಹೀಗೆ 12 ತಿಂಗಳು ನಡೆಯೋದಿಲ್ಲ ನಿಮ್ಮದು ಕೂಡ.
ಹಾಂ, ಬಟ್ ವೆಯ್ಟ್ ಮಾಡಬೇಕು, ತಾಳ್ವಾನೆ ಬೇಕು ಫಸ್ಟ್ ಮನುಷ್ಯನಿಗೆ, ತಾಳ್ವಾನೆ ಬೇಕು. ಏನೇ ಸಕ್ಸಸ್ ಬರಬೇಕಂದ್ರೂ ಫಸ್ಟು ಮನುಷ್ಯನಿಗೆ ತಾಳ್ವಾನೆ ಬೇಕು.
ಓಕೆ,
ಓಕೆ, ಎರಡು ಮಸಾಲಮ್ಮ.
ಯಾವುದು ಜಾದು ಆಗಲ್ಲ ಅಂತೀರಿ?
ಯಾವುದು ಹೆಂಗಾಗುತ್ತೆ? ಮದುವೆ ಮಾಡ್ಕೊಂತ ಮಕ್ಳು ಹೆಂಗೆ ಕೊಡ್ತಾರೆ? 9 ತಿಂಗಳು ಕಾಯಬೇಕು.
ಓಕೆ. ಹಾಂ
ಏನೇ ಬಿಸ್ನೆಸ್ ಸರ್ ಕಷ್ಟಪಡ್ಬೇಕು ಸರ್.
ಹಾಂ. ಬಟ್ ಇವತ್ತಿನ ಹುಡುಗರಿಗೆ ಸರ್ ಏನ್ ಮಾಡ್ಬೇಕು ಅನ್ನೋ ಗೊಂದಲದಲ್ಲೇ ಅರ್ಧ ಕಳೆದ್ಬಿಟ್ಟಿರ್ತಾರೆ ವಯಸ್ಸು.
ಅದು ಹಂಗಲ್ಲ, ತಂದೆ ತಾಯಿ ಅವ್ರನ್ನ ಹೇಳ್ಬೇಕು, ಏನೇ ಆದ್ರೂ ಅವ್ರವ್ರು ಕಲ್ಸ್ಕೊಡ್ಬೇಕು.
ಹಾ ಹಾ ಹಾ
ನಮ್ಮ ತಂದೆ ತಾಯಿಗಳು ಹಿಂಗೆ ಬಾಳ್ಬೇಕು, ಇದೇ ಥರ ಬಾಳ್ಬೇಕು, ಇದೇ ಸಮಾಜ ಹಿಂಗೆ ಬಾಳ್ಬೇಕು, ಒಬ್ಬರ ತೊಂದರೆ ಕೊಡಬಾರ್ದು, ಹಿಂಗೆಲ್ಲ ಹೇಳ್ತಾರೆ.
ಸೂರ್ಯ ಬಾದಾಮಿ ಕೃಷ್ಣ
ಹಾ.
ಸರ್ ಸೋಡಾ ಸರ್, ಗೋಲಿ ಸೋಡಾ ಯಜಮಾನ್ರೆ.
ಸೋಡಾನ.
ಹಾಂ, ಗೋಲಿ ಸೋಡಾ ಇಲ್ಲಿದೆ ನೋಡಿ, ಎಲ್ಲ ಸೋಡಾನೇ.
ಸಾಹೇಬ್ರೆ, ನಿಮ್ಮ ಬ್ಯುಸಿ ಟೈಮಲ್ಲಿ ನಾನು ಬಂದಿದ್ದೀನಿ.
ಹೇಳಿ ಸರ್. ಹಾಂ
ಹೆಚ್ಚು ಮಾತಾಡಕ್ಕೆ ನಿಮಗೂ ಟೈಮ್ ಇಲ್ಲ ಪಾಪ. ಕೊನೆಗೆ ಒಂದೆರಡು ಪ್ರಶ್ನೆ ಇದೆ.
ಹೇಳಿ.
ಎಲ್ಲಿ ಇಲ್ಲೇ ಸೆಟ್ಲ್ ಆಗಿದ್ದೀರಿ? ಮೂಲ ಯಾವೂರು ಸರ್ ನಿಮ್ಮದು?
ನಮ್ಮದು ಮೂಲೆ ಸ್ವಂತ ಊರು ತಿರುಪತಿ.
ತಿರುಪತಿಯಿಂದ ಬೆಂಗಳೂರಿಗೆ ಬಂದಿದ್ದೆ ಯಾವಾಗ?
18 ವರ್ಷ ಆಯಿತು.
ಯಾವ ಕಾರಣದಿಂದ ಬಂದಿದ್ದು ಸರ್ ಬೆಂಗಳೂರಿಗೆ?
ಕೆಲಸಕ್ಕಂತ ಬಂದಿದ್ದೆ,
ಹಾ
ಹಂಗೆ ದೇವ್ರು ಇದೇ ದಾರಿ ತೋರಿಸೋನೆ, ಇದ್ರ ಮೇಲೆ ಬದುಕ್ತಾ ಇದ್ದೀನಿ.
ಹಾ.
ಇದರಿಂದ ನಾನು ಕನ್ಯೆ ಕಳ್ಕೊಂಡಿದ್ದೀನಿ, ಮೇನ್ ಪಾಯಿಂಟ್ ಅದು.
ಅಯ್ಯೋ, ಯಾಕೆ ಸರ್?
ಗೋಲಿ ಸೋಡಾ ಹೊಡೆದಿತ್ತು, ತಯಾರು ಮಾಡೋ ಟೈಮಲ್ಲಿ ಬರಸಾಗ್ಬಿಡ್ತು, ಎಡಗಡೆ ಹೋಗ್ಬಿಟ್ಟು
ಅಲ್ಲ, ಏನು ಸರ್ ಅಮೂಲ್ಯವಾದ್ದು ಕಣ್ಣೇ ಹೋಗ್ಬಿಟ್ಟಿದೆಯಲ್ಲ ಸರ್. ಅಲ್ಲ, ಫುಲ್ ಹೋಗಿದೆಯಾ ಹೆಂಗೆ? ಹಾ,
ಸ್ಪಾಟಲ್ಲಿ ಹೋಗ್ಬಿಡ್ತದೆ ಕಣ್ಣು ಎಡಗಡೆನದು.
ಹೌದಾ? ಓ,
18 ವರ್ಷ ಅದು ಕಣ್ಣು ಹೋಗಿ ಅಷ್ಟೇ. 20
ಅಂದ್ರೆ ಫುಲ್ ಕಾಣಲ್ವಾ ಅದು?
ಸ್ಪಾಟೇ ಸರ್ ಅದು,
ಹೌದಾ?
ಸ್ಪಾಟ್ ಡೆಡ್ ಅದು.
ಅಯ್ಯೋ ಅಯ್ಯೋ. ಹಾ, ಹಂಗಾರೆ ಭಾಳ ಹುಷಾರಾಗಿರ್ಬೇಕು ಈ ಕೆಲಸದಲ್ಲಿ
ಗೋಲಿ ಸೋಡಾ ಅಂದರೆ ಪ್ರಾಣಕ್ಕಂದ್ರೆ ಹೆಚ್ಚೇ ಅಪಾಯ. ಬಟ್ ಏನಂದರೆ ಹೊಟ್ಟೆಪಾಡಿ ಮಾಡಲೇಬೇಕು, ಮಾಡ್ತಾಯಿದ್ದೀನಿ.
ಮಾಡ್ತಾ ಇದ್ದೀರಿ.
ಎಲ್ಲ ಕೆಲಸ ಡೇಂಜರೇ, ಸೇಫ್ಟಿ ಅಂತ ಯಾವುದೂ ಇಲ್ಲ.
ಹಾ,
ನಾನು ಒಂದು ಕಣ್ಣು ಉಳಿತಲ್ಲ ಖುಷಿ ಪಟ್ಟೆ, ಎರಡು ಹೋಗಿದ್ರೆ ಅಷ್ಟೇ, ಒಂದು ಉಳಿತಲ್ಲ ಖುಷಿ ಪಟ್ಟೆ.
ಓ ಹಂಗೆ. ಹಾ, ನಿರಂತರವಾಗಿ ಇದೇ ಜಾಗ 15 ವರ್ಷ.
ಹ್ಞೂ ಹೌದು ಸರ್.
ಈ ಸ್ಪಾಟ್ ಬಿಟ್ಟರೆ ನೀವು ಅಲ್ಲಾಡಿಲ್ಲ ಇಲ್ಲಿ.
ಇದೇ ದೇವರು ಕೊಟ್ಟ ವರ ಇದ್ದಂಗೆ ಇದೆ.
ಹಾ
ಕಷ್ಟ ಬರಲಿ ಏನೇ ಬಂದರೂ ಇದೇನೆ.
ಹಾ, ಇದನ್ನೇನು ಗಾಡಿ ತಳ್ಕೊಂಡು ಹೋಗ್ಬಿಡ್ತೀರಾ ಹೋಗೋ ಮುಂದೆ?
ಹಾಂ, ತೊಳ್ಕೊಂಡು ಹೋಗೋದು ಸರ್.
ಹಾ,
ಹಾಂ,
ಡೈಲಿ ಎಷ್ಟು ದುಡಿತೀರಿ ಅಂತ ಕೇಳ್ಬೋದಾ?
ಅದೊಂದು ಕೇಳೋಕು.
ಅಥವಾ ಖರ್ಚು ಎಷ್ಟಿದೆ ಅಂತ ಆದ್ರೂ ಹೇಳಿ.
ಹಾಂ,
ಖರ್ಚು ಬೇಡ. ಇದು
ಖರ್ಚು ಅಂತ ಲಾಭ ಅಂತೇನಿಲ್ಲ ನಮಗೆ. ಡೈಲಿ 100 ಬಾಟ್ಲು 150 ಬಾಟ್ಲು ಖಾಲಿ ಆಗ್ತವೆ.
ಎಷ್ಟು?
100 ಬಾಟ್ಲು 150 ಬಾಟ್ಲು.
150 ಬಾಟ್ಲು.
ಹಾಂ ಅಮ್ಮ, 20 ರೂಪಾಯಿ.
ಹೆಂಗೆ ಸರ್ ಒಂದು ಬಾಟ್ಲು?
20
20 ರೂಪಾಯಿ. ಹಾ, ಅಂದರೆ ಒಂದು ಹೆಚ್ಚು ಕಡಿಮೆ ಎಷ್ಟು ಅವರ್ ಸರ್ ಇದು ಇಲ್ಲಿ?
ಸರ್. ಮಧ್ಯಾಹ್ನ 3:30ರಿಂದ ರಾತ್ರಿ 9:30 10 ಗಂಟೆ ಟೈಮ್.
ಹಾಂ ಹಾಂ, okay.
ಆಮೇಲೆ ಜಾಸ್ತಿ ಹೇಳಲ್ಲ. Thank you, welcome.
ಹಾಂ, ಒಂದು
ನಿಮ್ಮದು ಒಂದೇ ಮಾಸ ಅಮ್ಮ. Thank you.
ಇನ್ನು ಒಂದು ಹೇಳಿ, ಸುಮಾರು ಜನ ಈಗ ಡಿಗ್ರಿ ಮಾಡ್ಕೊಂಡು ಹೊರಗಡೆ ಬರ್ತಾರೆ, ಕೆಲಸ ಇಲ್ಲ ಅಂತಾರೆ. 27 ವರ್ಷ.
ಮನೇಲಿರೋ ತಪ್ಪು, ಮನೇಲಿರೋ ತಪ್ಪು.
ಹಾಂ,
ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಮಾಡಬೇಕು. Thank you.
ಅದು ಯಾವುದಾದ್ರೂ ಆಗಿರಲಿ.
ಏನೇ ಕೆಲಸ ಆದರೂ ಒಂದು ಕೆಲ್ಸಕ್ಕೆ ಹೋದರೆ ಅದರಲ್ಲಿ ಲಾಭ ನಷ್ಟ ಅನ್ನೋದು ನಮಗೆ ಒಂದು ತಾಲಿವಾನ ಸಿಗುತ್ತೆ. ಒಂದು ಏನೇ ಕೆಲಸ ಆದರೂ ಅಷ್ಟೇ.
ಹ್ಞೂ ಹ್ಞೂ
ಫಸ್ಟ್ ಪಾಯಿಂಟ್, ಮನೇಲಿ ಇರಬಾರ್ದು.
ಹಾಂ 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 ಹಾಂ
ನಾನು ಓದಿನಂತ ದುರಂಕಾರ ಇರಬಾರ್ದು. ನೀನು ಎಷ್ಟೇ ಓದಿದ್ರು ಕೆಲಸ ಮಾಡೋಕೆ ಸಿದ್ಧ ಇರಬೇಕು. ಫಸ್ಟ್ ಪಾಯಿಂಟ್ ಅದು.
ಹಾಂ ಹಾಂ
ಯಾರ್ಯಾರು ಸರಿ 100 ರೂಪಾಯಿ ಕೊಡಲಿ, ಫಸ್ಟ್ ಕೆಲ್ಸಕ್ಕೆ ಹೋಗ್ಬೇಕು. ನೀನು ಕೆಲ್ಸಕ್ಕೆ ಹೋದ್ರೆ ಇನ್ನೊಬ್ಬ ಬದುಕಕ್ಕೆ ದಾರಿ ಸಿಗುತ್ತೆ. ನೀನು ಸಿಕ್ಕಿ ನೀನು ಹೋಗಿಲ್ಲ ಅಂದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಪಾಯಿಂಟ್. ನಮ್ಮ ದೇಶ ಮುಂದೆ ಹೋಗ್ಬೇಕಂದ್ರೆ ಯಾರ್ಯಾರು ಸರ್ ಓದಿದ್ರಲ್ಲ ಕೆಲ್ಸಕ್ಕೆ ಹೋಗಿ, ಆವಾಗ ನಿನ್ನಿಂದ ಇನ್ನೊಬ್ರಿಗೆ ದಾರಿ ಸಿಗುತ್ತೆ, ಅದರಿಂದ ಇನ್ನೊಬ್ರು ಸಿಗುತ್ತೆ.
ಹಾಂ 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 ಹಾಂ
ನಮ್ಮ ದೇಶನ ಉದ್ಧಾರ ಮಾಡಿ. First point. ನಾನು ಹೇಳ್ತೀನಿ,
ಹಾಂ, ಸೂಪರ್. ಹ್ಞೂ,
ನಮ್ಮ ದುಡ್ಡು ನಮ್ಮ ದುಡ್ಡು, ನಮ್ಮ ದೇಶದ ನಮಗೆ ತಿನ್ಬೇಕು. ಇನ್ನೊಬ್ಬ ದೇಶ ಯಾಕೆ ಕೊಡೋಣ? ನಮ್ಮ ದೇಶದ ನಮಗೆ ಇನ್ನೊಬ್ರಿಗೆ ಯಾಕೆ ಕೊಡ್ಬೇಕಂದ್ರೆ
ಭಾಳ ಒಳ್ಳೆ ಮಾತು ಹೇಳಿದ್ರಿ, ಖುಷಿ ಆಯ್ತು ಸರ್ ನಿಮ್ಮನ್ನು ಮಾತಾಡಿಸಿ.
ದಯವಿಟ್ಟು ನೀವು ಅದನ್ನೇ ಹೇಳಿ ಫಸ್ಟು.
ಹಾಂ,
ಇಲ್ಲಿ ಯಾರೇ ಬರ್ಲೂ ರೋಡಲ್ಲಿ ಗಾಡಿ ಹಾಕ್ಬೇಡಿ, ಸೈಡ್.
ಫಸ್ಟ್ ಅದನ್ನೇ ಹೇಳೋದೀಗ. ಹಾಂ, ಓಕೆ, thank you,
ನೀವು ಅದನ್ನೇ ಹೇಳಿ ಫಸ್ಟು, ರೋಡಲ್ಲಿ ಗಾಡಿ ಹಾಕೋಗ್ಬೇಡಿ, side ಹಾಕ್ಬಿಟ್ಟು ಬಂದು ಕುಡೀರಿ. ನಾನಿಲ್ಲ ಅನ್ನಿಲ್ಲ.
thank you sir. ನಿಮ್ಮ ಸ್ಫೂರ್ತಿಯ ಕತೆ, ನಾಲ್ಕಾಣೆಯಿಂದ ಹಿಡಿದು ನಿಮ್ಮ ಕಣ್ಣು ಹೋಗಿದ್ದ ಕತೆ ಹೇಳಿದ್ರಿ, ಭಾಳ ನೋವಾಯ್ತು, ನೋವಿನ ಸಂಗತಿ ಇರಲಿ, ನೀವು ಅದಕ್ಕೆ ದುಃಖ ಪಟ್ಟಿಲ್ಲ.
Welcome sir. ನೋವಿಲ್ದಂಗೆ ಆಗೋದಿಲ್ಲ ಸರ್.
ಹ್ಞೂ
ಪ್ರತಿಯೊಂದು ಕೆಲಸದ ನೋವಿದ್ದೇ ಇರುತ್ತೆ.
ಹ್ಞೂ ಗೆಳೆಯರೇ, ಇಷ್ಟೊತ್ತು ಚಾಂದ್ ಪಾಷಾ ಅವ್ರ ಕತೆ ಕೇಳ್ತಿದ್ರಿ. ಒಂದೇ ಒಂದು ರಿಕ್ವೆಸ್ಟು, ಅವ್ರದ್ದು ಮತ್ತು ನಂದು ಸೇರಿ ಎಲ್ಲ ಕಡೆ ಫುಟ್ಪಾತಲ್ಲಿ ಬಿಸ್ನೆಸ್ ಮಾಡೋರು ಇರ್ತಾರೆ, ಬಟ್ ಗಾಡಿ ಹಾಕ್ಬೇಕು ಹಾಗೆ ನಿಲ್ಸೋದ್ರಿಂದ ಗ್ರಾಹಕರಿಗೆ ತೊಂದರೆ ಆಗುತ್ತೆ ಮತ್ತು ಆ ಕೆಟ್ಟ ಹೆಸರು ಇವ್ರಿಗೆ ಬರುತ್ತೆ. ಹಾಗಾಗಿ ಪೊಲೀಸ್ನವರಿಂದ ತೊಂದರೆ ಆಗುತ್ತೆ, ಹೋಗೋ ಗ್ರಾಹಕರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಇವ್ರ ಮನವಿ ಏನಂತ ಹೇಳಿದರೆ, ನಾನು ಒಂದೇ ಅಲ್ಲ ಸರ್, ಎಲ್ಲೇ ಫುಟ್ಪಾತಲ್ಲಿ ಯಾರೋ ಬಿಸ್ನೆಸ್ ಮಾಡ್ಕೊಂಡಿರಲಿ, ದಯವಿಟ್ಟು ಗಾಡಿಗಳು ಬಂದವರು ಸೈಡ್ಗೆ ಹಾಕಿ ಅವ್ರು ಊಟನೋ ತಿಂಡಿನೋ ಈ ಥರದ ಸ್ನ್ಯಾಕ್ಸು ಏನೋ ತಿಂದು ಹೋಗಲಿ. ನನ್ನ ಕಳಕಳಿಯ ಮನವಿ. ಏನಾಗ್ತದೆ, ಅವ್ರು ಅಡ್ಡದಿಡ್ಡಿ ನಿಲ್ಲಿಸಿ ಹೋಗ್ಬಿಟ್ರೆ ಪಾಪ ಬೇರೆದವ್ರಿಗೆ ತೊಂದರೆ ಆಗ್ತದೆ ಅಂತ ಕಳಕಳಿಯ ಮನವಿ ಮಾಡ್ಕೋತಾ ಇದ್ರು. ನಾನು ಅದೇ ಕಳಕಳಿ ಮನವಿ ತಮಗೂ ಮಾಡ್ಕೋತೀನಿ. ದಯವಿಟ್ಟು ಫುಟ್ಪಾತಲ್ಲಿ ಹೇಗೋ ಜೀವನ ಮಾಡ್ತಾ ಇರ್ತಾರೆ, ಅವ್ರಿಗೆ ತೊಂದರೆ ಕೊಡೋದು ಬೇಡ. ಪೊಲೀಸ್ನವ್ರು ಬರ್ತಾರೆ, ಬಂದಾಗ ಇವ್ರನ್ನ 108 ಪ್ರಶ್ನೆಗಳನ್ನ ಕೇಳ್ತಾರೆ, ಹಾಗಾಗಿ ತೊಂದರೆ ಆಗ್ತದೆ. ಎಲ್ಲರ ಸಮಯ ಕೂಡ ಅಮೂಲ್ಯ, ಇದನ್ನು ಪಾಲನೆ ಮಾಡೋಣ. ಆಮೇಲೆ ಚಾಂದ್ ಪಾಷಾ ಅವ್ರ ಕತೆ ಕೇಳಿದ್ರೆ ಭಾಳ ಖುಷಿ ಆಯಿತು. ಒಂದು ನೋವಿನ ಕತೆ ಕೂಡ ಇತ್ತು, ಒಂದು ಕಣ್ಣು ಕಳ್ಕೊಂಡೆ ಸರ್ ಅಂತ. ಬಟ್ ನೋಡ್ರಿ, ಪಾಸಿಟಿವ್ ಹೇಗಾಗಿತ್ತು ಅಂತ ಹೇಳಿದರೆ ಇನ್ನೊಂದು ಕಣ್ಣು ಉಳಿದಿದೆಯಲ್ಲ ಸರ್, ಸಾಕು ಅಂತ ಹೇಳ್ತಾ ಇದ್ರು. ತಾಳ್ಮೆ ಇರಬೇಕು ವ್ಯಾಪಾರ ಮಾಡೋರಿಗೆ ಯಾವತ್ತು ಅನ್ನೋದು ಕೂಡ ಒಂದು ಗುಟ್ಟು ಹೇಳಿದ್ದಾರೆ. ಬರೀ ನೋಡ್ರಿ, ಒಂದು ಬಾಟ್ಲಿಂದ ಶುರುವಾಗಿದ್ದು ಇವತ್ತು 150-200 ಬಾಟ್ಲಿ ಖರ್ಚಾಗುತ್ತೆ ಅಂತಂದರೆ ಅದರಿಂದ ಶ್ರಮ ಕೂಡ ಅಷ್ಟೇ ಇರುತ್ತೆ. ಪರ್ಮನೆಂಟ್ ಕಸ್ಟಮರ್ ಬರ್ತಾರೆ, ತುಂಬ ಆರೋಗ್ಯಕರವಾದ ಸೋಡಾ ಸಿಗುತ್ತೆ. ಹಾಗಾಗಿ ಇಲ್ಲಿ ಬಂದಾಗ ಒಂದು ಸೋಡಾ ಆಗಲಿ ನಿಮ್ಮದು ಆರೋಗ್ಯಕರ. ಬೇರೆ ಬೇರೆ ವಿವಿಧ ಪಾನೀಯಗಳಿದೆ, ಬರೀ ಸೋಡಾ ಅಂತೇನಿಲ್ಲ. ಬಂದು ಕಡಿಮೆ ರೇಟಲ್ಲಿ ಕೊಡ್ತಾರೆ, ತುಂಬ ಒಳ್ಳೆ ಕ್ವಾಲಿಟಿದು ಕೊಡ್ತಾರೆ. ಎಳ್ನೀರು ಕಾಯ್ದು ಸಿಕ್ತಪ್ಪ, ನನಗಂತೂ ಭಾಳ ಖುಷಿ ಆಯಿತು ಕುಡಿದೆ. ನೀವು ಬಂದು ಒಂದ್ಸಲ ಟೇಸ್ಟ್ ನೋಡಿ. ಆಮೇಲೆ ಬೇಸಿಗೆ ಬಂದಿದೆ, ನೀವು ಸಣ್ಣ ಬಿಸ್ನೆಸ್ ಅಂತ ದಯವಿಟ್ಟು ಯೋಚನೆ ಮಾಡಬೇಡಿ. ಸಣ್ಣದೇ ಆಗಲಿ ಶುರು ಮಾಡಿ. ಬೇಸಿಗೆಯಲ್ಲಿ ನಡೆಯುತ್ತೆ, ಮಜ್ಜಿಗೆ ನಡೆಯುತ್ತೆ, ಅಂಬಲಿ ನಡೆಯುತ್ತೆ, ಈ ಥರದ ಸೋಡಾ ಬಿಸ್ನೆಸ್ಗಳು ನಡೆಯುತ್ತೆ. ತಾಳ್ಮೆ ಇರಲಿ, ತಡ್ಕೊಳ್ಳಿ, ಬಿಸ್ನೆಸ್ ಯಾವಾಗಲೂ ತಾಳ್ಮೆ ಕೇಳುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.